ನಮಸ್ಕಾರ ಎಲ್ಲರಿಗೂ, welcome to my YouTube channel. ದೈನಂದಿನ ಜೀವನದಲ್ಲಿ ವಿಜ್ಞಾನ ಹಾಗೂ ದೈನಂದಿನ ಗ್ರಹಿಕೆಯ ವಿಷಯಗಳು ಈ ಟಾಪಿಕ್ ಮೇಲೆ ಯಾವ ರೀತಿ ಕ್ವಶನ್ಸ್ ಕೇಳ್ಬೋದು ಅಂತ ಒಂದು ಹದಿನೈದು ಪ್ರಶ್ನೆಗಳನ್ನು ಇಲ್ಲಿ ಹಾಕಿದ್ದೀನಿ. ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹಾಗೂ ಪಿ ಡಿ ಒ ಪರೀಕ್ಷೆಗಳಿಗೆ ಇದೊಂದು ಟಾಪಿಕ್ ಇರೋದ್ರಿಂದ ಇದು ವಿಡಿಯೋ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಇದೇ ಥರ ಇನ್ನೂ ಪ್ರಶ್ನೆಗಳು ಬೇಕಾದಲ್ಲಿ ಕಮೆಂಟ್ ಮೂಲಕ ಮೂಲಕ ತಿಳಿಸಿ. ಮೊದಲನೇ ಪ್ರಶ್ನೆ, ಬಂದೂಕಿನಿಂದ ಗುಂಡು ಹಾರಿಸಿದಾಗ ಬಂದೂಕು ಹಿಂದಕ್ಕೆ ಬರುತ್ತದೆ ಯಾಕೆ ಅಂತ ಅಂದರೆ ಇದು ನ್ಯೂಟನ್ನ ಚಲನೆಯ ಮೂರನೇ ನಿಯಮದ ಪರಿಣಾಮ ಆಗಿರುತ್ತೆ. ಬೆಟ್ಟ ಹತ್ತುವಾಗ ನಾವು ಮುಂದಕ್ಕೆ ಬಾಗುತ್ತೇವೆ, ಇದು ಯಾಕೆ ಅಂತ ಅಂದರೆ ಗುರುತ್ವ ಕೇಂದ್ರವನ್ನು ನಮ್ಮ ಪಾದಕ್ಕೆ ಕೇಂದ್ರೀಕರಿಸುವುದರಿಂದ ನಾವು ಮುಂದೆ ಬಾಗುತ್ತೇವೆ. ಮೂರನೇ ಪ್ರಶ್ನೆ, ವಿದ್ಯುತ್ ಬಲ್ಬ್ ಒಡೆದಾಗ, ಇದು ಸಾರಿ ಒಡೆದಾಗ ಆಗಬೇಕು, ವಿದ್ಯುತ್ ಬಲ್ಬ್ ಒಡೆದಾಗ ಶಬ್ದ ಬರುತ್ತದೆ, ಅದು ಯಾಕೆ ಅಂತ ಅಂದರೆ ಬಲ್ಬಿನ ಒಳಗೆ ನಿರ್ವಾತ ಪ್ರದೇಶವಿದ್ದು ಅದು ಒಳಗಡೆ ಗಾಳಿಯು ಬೇಗ ಆಕ್ರಮಿಸಿಕೊಳ್ಳುವುದರಿಂದ ಬಲ್ಬ್ ಒಡೆದಾಗ ಶಬ್ದ ಬರುತ್ತೆ. ಇನ್ನು ನಾಲ್ಕನೇ ಪ್ರಶ್ನೆ, ವಿಮಾನಗಳಲ್ಲಿ ಪ್ರಯಾಣಿಕನ ಜೇಬಿನಲ್ಲಿರುವ ಇಂಕ್ ಪೆನ್ನುಗಳು ಸೋರುತ್ತವೆ ಯಾಕೆ ಅಂತ ಅಂದರೆ ಮೇಲಕ್ಕೆ ಹೋದಂತೆಲ್ಲ ಒತ್ತಡ ಕಡಿಮೆಯಾಗಿ ಇಂಕಿನ ಗಾತ್ರ ಹೆಚ್ಚಾಗಿ ಹೊರಬರುತ್ತದೆ. ಮೇಲಕ್ಕೆ ಮೇಲಕ್ಕೆ ಹೋದಂತೆಲ್ಲ ಒತ್ತಡ ಕಡಿಮೆಯಾಗಿ ಇಂಕಿನ ಗಾತ್ರ ಚಿಕ್ಕದಾಗಿ ಅದು ಹೊರಗೆ ಬರುತ್ತೆ. ಇನ್ನು ಐದನೇ ಪ್ರಶ್ನೆ, ಮಣ್ಣಿನ ಮಡಿಕೆಯಲ್ಲಿರುವ ನೀರು ತಂಪಾಗಿರುತ್ತದೆ ಯಾಕೆ ಅಂತ ಅಂದರೆ ಮಣ್ಣಿನ ಮೇಲ್ಮೈಯಲ್ಲಿ ಸಾವಿರಾರು ರಂಧ್ರಗಳಿರುತ್ತೆ, ಹೋಲ್ಸ್ಗಳಿರುತ್ತೆ, ಅದಕ್ಕಾಗಿ ಅವುಗಳಲ್ಲಿ ಗಾಳಿಯು ತುಂಬಿಕೊಂಡಿರುತ್ತೆ. ಹೀಗಾಗಿ ಮಣ್ಣಿನ ಮಡಿಕೆ ಯಾವತ್ತಲೂ ತಂಪಾಗಿರುತ್ತೆ, ಮಣ್ಣಿನ ಮಡಿಕೆಯಲ್ಲಿರೋ ನೀರು ತಂಪಾಗಿರುತ್ತೆ. ಇನ್ನು ಆರನೇ ಪ್ರಶ್ನೆ, ನಮ್ಮ ಉಗುರುಗಳು ಹಾಗೂ ಕೂದಲುಗಳನ್ನು ಕತ್ತರಿಸುವಾಗ ನೋವಾಗುವುದಿಲ್ಲ ಏಕೆ? ಯಾಕೆ ಅಂತಂದರೆ ಅವುಗಳಲ್ಲಿ ರಕ್ತನಾಳಗಳು ಇರುವುದಿಲ್ಲ. ಏಳನೇ ಪ್ರಶ್ನೆ, ದೋಣಿಗಳಲ್ಲಿ ಪ್ರಯಾಣಿಕರನ್ನು ನಿಲ್ಲಲು ಅವಕಾಶ ಕೊಡುವುದಿಲ್ಲ ಯಾಕೆ? ದೋಣಿಗಳಲ್ಲಿ ನಿಂತರೆ ಗುರುತ್ವ ಕೇಂದ್ರದ ಅಸಮತೋಲನ ಉಂಟಾಗುತ್ತದೆ, ಇದರಿಂದ ದೋಣಿಯು ಮುಳುಗುವ ಸಂಭವವಿರುತ್ತದೆ, ಅದಕ್ಕಾಗಿ ನಿಲ್ಲಲು ಯಾರಿಗೂ ಬಿಡೋದಿಲ್ಲ. ಇನ್ನು ಎಂಟನೇ ಪ್ರಶ್ನೆ ಪ್ರಶ್ನೆ ಹಸುಗಳು ಕಾಗದವನ್ನು ತಿನ್ನುತ್ತವೆ, ಇದು ಕಾಗದ ಆಗಬೇಕು. ಹಸುಗಳು ಕಾಗದವನ್ನು ತಿನ್ನುತ್ತವೆ ಯಾಕೆ ಅಂತ ಅಂದರೆ ಕಾಗದದಲ್ಲಿ ಸೆಲ್ಯುಲೋಸ್ ಎಂಬ ರಾಸಾಯನಿಕವಿರುತ್ತದೆ, ಅದಕ್ಕಾಗಿ ಹಸುಗಳು ಕಾಗದವನ್ನು ತಿನ್ನುತ್ತವೆ. ಒಂಬತ್ತನೇ ಪ್ರಶ್ನೆ, ರಕ್ತದ ಕ್ಯಾನ್ಸರ್ ಬರಲು ಕಾರಣ ಏನು ಅಂತ ಅಂದರೆ ರಕ್ತ ಕೆಂಪು ರಕ್ತ ಕಣಗಳು ಸಂಖ್ಯೆ ಕ್ಷೀಣಿಸುವುದರಿಂದ, ರೆಡ್ ಬ್ಲಡ್ ಸೆಲ್ಸ್ಗಳು ಸಂಖ್ಯೆ ಕಡಿಮೆ ಆಗೋದ್ರಿಂದ ರಕ್ತದ ಕ್ಯಾನ್ಸರ್ ಬರಲು ರಕ್ತದ ಕ್ಯಾನ್ಸರ್ ಬರುತ್ತೆ. ಇನ್ನು ಒಂಬತ್ತನೇ ಪ್ರಶ್ನೆ, ಎಚ್ ಐ ವಿ ರೋಗಿಯ ದೇಹದ ಬಣ್ಣ ಕಪ್ಪಾಗಿರುತ್ತದೆ, ಅದು ಯಾಕೆ ಅಂತಂದರೆ ಅವನ ರಕ್ತದಲ್ಲಿರುವ ರೆಡ್ ಬ್ಲಡ್ ಸೆಲ್ಸ್ಗಳು ಸಂಖ್ಯೆ ಕ್ಷೀಣಿಸುವುದರಿಂದ ರಕ್ತ ತನ್ನ ಸಹಜವಾದ ಕೆಂಪು ಬಣ್ಣವನ್ನು ಕಳೆದುಕೊಂಡು ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಹಾಗಾಗಿ ಅವನ ದೇಹದ ಬಣ್ಣ ಕೂಡ ಕಪ್ಪಾಗುತ್ತೆ. ಇದಕ್ಕೆ ಇದೇ ರೀಸನ್ ಎಚ್ ಐ ವಿ ರೋಗಿಯ ದೇಹದ ಬಣ್ಣ ಕಪ್ಪಾಗಿರುತ್ತೆ ಅಂತ. ಇನ್ನು ಹನ್ನೊಂದನೇ ಪ್ರಶ್ನೆ, ನಗಿಸುವ ಅನಿಲ ಯಾವುದು? ನಗಿಸುವ ಅನಿಲ ಎಲ್ಲರಿಗೂ ಗೊತ್ತೇ ಇದೆ, ನೈಟ್ರಸ್ ಆಕ್ಸೈಡ್. ಅನಿ ನೈಸ್ ನೈಟ್ರಸ್ ಆಕ್ಸೈಡ್ ಅನಿಲವನ್ನು ನಗಿಸುವ ಅನಿಲ ಎಂದು ಕರೆಯುವರು. ಏಕೆ ಅಂತ ಅಂದರೆ ಇದನ್ನು ಹಲ್ಲಿನ ಚಿಕಿತ್ಸೆಯಲ್ಲಿ ಬಳಸುವರು. ಇದರ ಸೇವನೆಯಿಂದ ನೋವು ನಿವಾರಣೆಯಾಗಿ ಮುಖದಲ್ಲಿ ನಗುವಿನ ಭಾವ ಮೂಡುವುದು. ಪ್ರಶ್ನೆ ಹನ್ನೆರಡು, ತಂಪು ಪಾನೀಯ ಬಾಟಲ್ಗಳಲ್ಲಿ ಮೇಲ್ಭಾಗದಲ್ಲಿ ಸ್ವಲ್ಪ ಜಾಗ ಖಾಲಿ ಬಿಡಲು ಕಾರಣ ಏನು? ನೀರಿನ ಉಷ್ಣತೆ ಕಡಿಮೆ ಆಗುತ್ತಾ ಹೋದಂತೆ ತನ್ನ ಗಾತ್ರದಲ್ಲ ಗಾತ್ರದಲ್ಲಿ ಹೆಚ್ಚಳವನ್ನು ತೋರುತ್ತದೆ. ಹೀಗಾಗಿ ಸ್ವಲ್ಪ ಮೇಲ್ಭಾಗದಲ್ಲಿ ಜಾಗ ಖಾಲಿ ಬಿಡ್ತಾರೆ. ನೀರಿನ ಉಷ್ಣತೆ ಕಡಿಮೆ ಆಗುತ್ತಾ ಹೋದಂತೆ ತನ್ನ ಗಾತ್ರದಲ್ಲಿ ಹೆಚ್ಚಳವನ್ನು ತೋರುತ್ತದೆ. ಇನ್ನು ಹದಿಮೂರನೇ ಪ್ರಶ್ನೆ, ರಂಜಕವನ್ನು ನೀರಿನಲ್ಲಿ ಸಂಗ್ರಹಿಸಿಡಲು ಕಾರಣವೇನು? ರಂಜಕವು ವಾತಾವರಣದಲ್ಲಿರುವ ಮುಕ್ತ ಆಮ್ಲಜನಕದೊಂದಿಗೆ ವರ್ತಿಸಿ ತನ್ನಷ್ಟಕ್ಕೆ ತಾನೇ ಹೊತ್ತಿ ಉರಿಯುವುದರಿಂದ ಅದನ್ನು ನೀರಿನಲ್ಲೇ ಇಡ್ತಾರೆ. ಹೊರಗೆ ತೆಗೆದ್ರೆ ಅದು ಹೊತ್ತಿ ಉರಿಯುತ್ತೆ. ಅದಕ್ಕಾಗಿ ಆಮ್ಲಜನಕದೊಂದಿಗೆ ವರ್ತಿಸಿ ಉರಿಯೋದ್ರಿಂದ ಅದನ್ನು ನೀರಿನಲ್ಲೇ ಇಡುತ್ತಾರೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಪೊಲೀಸರು ಜನರನ್ನು ಬೆದರಿ ಚದುರಿಸಲು ಟಿಯರ್ ಗ್ಯಾಸನ್ನು ಬಳಸುವರು. ಟಿಯರ್ ಗ್ಯಾಸ್ ಅಶ್ರುವಾಯು ಅಂತ ಕರಿತೀವಲ್ಲ ಅದು. ಇದು ರಾಸಾಯನಿಕ ಹೆಸರು ಸೈನೋಜೆನಿಕ್ ಕ್ಲೋರೈಡ್. ಇದು ಕಣ್ಣುಗಳಲ್ಲಿ ಉರಿತವನ್ನುಂಟು ಮಾಡಿ ಕಣ್ಣೀರನ್ನು ಉಂಟು ಮಾಡುತ್ತದೆ, ಕಣ್ಣೀರು ಬರುವಂಗೆ ಮಾಡುತ್ತದೆ. ಇದಕ್ಕಾಗಿ ಪೊಲೀಸರು ಜನರನ್ನು ಚದುರಿಸಲು ಟಿಯರ್ ಗ್ಯಾಸನ್ನು ಬಳಸ್ತಾರೆ. ಟಿಯರ್ ಗ್ಯಾಸ್ನ ರಾ ರಾಸಾಯನಿಕ ಹೆಸರು ಸೈನೋಜಿನಿಕ್ ಕ್ಲೋರೈಡ್. ಇನ್ನು ಕೊನೆಯ ಪ್ರಶ್ನೆ, ಶವಗಳನ್ನು ಸಂ ಸಂರಕ್ಷಿಸಿ ಇಡಲು ಬಳಸುವ ರಾಸಾಯನಿಕ ಯಾವುದು? ಫಾರ್ಮಾಲ್ಡಿಹೈಡ್. ಏಕೆಂದರೆ ಶವಗಳನ್ನು ಸಂರಕ್ಷಿಸಿ ಇಡಲು ಬಳಸುವ ರಾಸಾಯನಿಕ ಫಾರ್ಮಾಲ್ಡಿಹೈಡ್. ಯಾಕೆ ಅಂತ ಅಂದರೆ ನಂಜು ನಾಶಕವಾಗಿದ್ದು ದೇಹವನ್ನು ಕೊಳೆಯದಂತೆ ಇದು ನೋಡಿಕೊಳ್ಳುತ್ತದೆ. ಉತ್ತರ ಫಾರ್ಮಾಲ್ಡಿಹೈಡ್. ಇನ್ನು ಹದಿನಾರನೇ ಪ್ರಶ್ನೆ, ದ್ರಾಕ್ಷಿ ಹಣ್ಣುಗಳು ಬೀಜರಹಿತವಾಗಿರಲು ಕಾರಣ ಏನು? ಕೆಲವು ದ್ರಾಕ್ಷಿ ತಳಿಗಳು ಬೀಜರಹಿತವಾಗಿ ಇರುತ್ತವೆ, ಏಕೆಂದರೆ ಇವುಗಳಲ್ಲಿ ಜಿಬರ್ಲಿಕ್ ಆಮ್ಲ ಇರುವುದರಿಂದ ಇದು ಬೀಜ ಮೂಡದಂತೆ ಮಾಡುವ ಹಾರ್ಮೋನು ಉತ್ಪಾದಿಸುತ್ತದೆ. ಬಿಜರ್ಲಿಕ್ ಆಮ್ಲ ನೆನಪಿಟ್ಕೋಬೇಕು. ಕೆಲವು ದ್ರಾಕ್ಷಿಗಳ ತಳಿಗಳಲ್ಲಿ ಬೀಜರಹಿತ ಇರುತ್ತವೆ, ಏಕೆಂದರೆ ಇವುಗಳಲ್ಲಿ ಜಿಬರ್ಲಿಕ್ ಆಮ್ಲ ಇರುವುದರಿಂದ ಇದು ಬೀಜ ಮೂಡದಂತೆ ಮಾಡುವ ಹಾರ್ಮೋನು ಉತ್ಪಾದಿಸುತ್ತದೆ. ಇದೇ ಥರ ಕ್ವಶನ್ಸ್ ಬೇಕಾಗಿತ್ತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. Thank you so much for watching. Subscribe to my channel. Thank you.